ಅದ್ದೂರಿ ಮಾಡಿದಾಗ ಇದೇ ವೈಬ್ಸ್ ಇತ್ತು. ಸೊ ಈಗ martin ಮಾಡಬೇಕಾದ್ರೂ ಅದೇ ವೈಬ್ಸ್ ಇದೆ. ಸಿ, ನನಗೆ ಪ್ರತಿಯೊಂದು ಸಿನಿಮಾನು ಇಂಪಾರ್ಟೆಂಟು. ಎಸ್ಪೆಷಲಿ ಈ ಸಿನಿಮಾ ಏನಕ್ಕೆ ಅಂದರೆ ತುಂಬ ದೊಡ್ಡ budget cinema, first cinema. Of course next ಎಲ್ಲ ಮಾಡ್ತಿರೋದು ದೊಡ್ಡ ದೊಡ್ಡ ಬಡ್ಜೆಟ್ ಸಿನಿಮಾನೇ. ಸರ್, ನನಗೆ ಎರಡು ವಿಷಯ ಇದೆ. ಒಂದು, ಇಷ್ಟು ಇನ್ವೆಸ್ಟ್ ಮಾಡಿರೋ ಪ್ರೊಡ್ಯೂಸರ್ ಸೇಫ್ ಆಗಬೇಕು ಅನ್ನೋದು ಒಂದು. ಎರಡನೇದು, ನಾನು ನಮ್ಮ ಆಡಿಯನ್ಸ್ನ ತಲುಪಬೇಕು ಅನ್ನೋದು ತುಂಬ ಇದೆ ಸರ್. ಸೊ ಎರಡೇ ವಿಷಯ ನನ್ನ ತಲೆಯಲ್ಲಿರೋದು. ಸೊ ನೋ ಮ್ಯಾಟರ್ what, ಈ ಸಿನಿಮಾ ರೀಚ್ ಆಗಲೇಬೇಕು ಅನ್ನೋದಕ್ಕೆ ಎಲ್ಲರೂ ಕಷ್ಟಪಟ್ಟಿದ್ದೀವಿ. ಆ್ಯಂಡ್ I am sure ಇದು ಓವರ್ ಕಾನ್ಫಿಡೆನ್ಸ್ ಅಲ್ಲ, ಒಂದು ಶ್ರದ್ಧೆಯಿಂದ ಮಾಡಿರೋ ಒಂದು ಪ್ರಯತ್ನದಿಂದ, ಒಂದು ಶ್ರದ್ಧೆಯಿಂದ ಮಾಡಿದ್ದೀವಿ. ಆ ಪ್ರಯತ್ನಕ್ಕೋಸ್ಕರ ಒಂದು ಸೇ ಹೇಳಬೇಕು ಅಂದರೆ, I am sure this movie will be a treat. ಮತ್ತು ಸಿನಿಮಾ ಲೆಂತ್ ಬಂದು 2 hours 25 minutes ಇದೆ. ತುಂಬ ಲ್ಯಾಗ್ ಇರಲ್ಲ ಆ್ಯಂಡ್ ವಿಷಯ ಫಾಸ್ಟಾಗಿ ಹೋಗುತ್ತೆ. ಸಿನಿಮಾ ಬೇಗ ಆಯಿತು ಅಂತ ಅನಿಸುತ್ತೆ. ಪ್ರತಿಯೊಂದು ಫ್ರೇಮಲ್ಲೂ ಖರ್ಚು ಕಾಣಿಸುತ್ತೆ. ಆ್ಯಂಡ್ ಆಲ್ಸೋ ಯಾವ ಸೀನೂ ಸುಮ್ಮನೆ ಇರಲ್ಲ. ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸ್ಕ್ರೀನ್ ಪ್ಲೇ ಆಗಿರೋದ್ರಿಂದ ಪ್ರತಿಯೊಂದು ಸೀನೂ ತುಂಬಾ ವೆಯ್ಟೇಜ್ ಇರುತ್ತೆ.
ಉದಯ್ ಸರ್, ಥಿಯೇಟರ್ ನಂಬರ್ಸ್ ಅಲ್ಲಿ ಏನಾದರೂ martin ಮ್ಯಾಜಿಕ್ ಮಾಡ್ತಾನ?
ಸತ್ಯ ಸರ್.
ಅಂದರೆ ನಂಬರ್ ಆಫ್ ಥಿಯೇಟರ್ಸ್ ಅಲ್ಲ, ಅದೇ ಫೈನಲ್ ಲಿಸ್ಟ್ ಈಗಲೇ ಬರಲ್ಲ, ಇನ್ನು 2 ವೀಕ್ಸ್ ಇದೆ. ಸೊ 3rd to 11th ಇನ್ನೊಂದು ವೀಕ್ ಇರುತ್ತೆ. ಅಥವಾ ಬಟ್ ತುಂಬ ಡಿಮ್ಯಾಂಡ್ ಇದೆ ನಾರ್ತ್ ಇಂಡಿಯಾ ಅಂತೂ ನನಗೆ ಗೊತ್ತಿರೋಂಗೆ, ಮತ್ತು ಆಂಧ್ರ, ತೆಲಂಗಾಣ ಅಲ್ಲಿ ತುಂಬಾ ಏನೋ ನಂಬರ್ ಆಫ್ ಥಿಯೇಟರ್ಸ್ ಜಾಸ್ತಿ ಆಗುತ್ತೆ. ಅಂದರೆ ಒಂದು ಡಬ್ಬಿಂಗ್ ಫಿಲ್ಮ್ಗೆ ರೆಕಾರ್ಡ್ ಥಿಯೇಟರ್ಸ್ ಆಗುತ್ತೆ. ತಮಿಳ್ನಾಡಲ್ಲಿ ನಮಗೆ ರಜನಿ ಸರ್ ಜೊತೆಗಿರೋದ್ರಿಂದ ಅಲ್ಲಿ ನಮಗೆ ಫಸ್ಟ್ ವೀಕ್ ಅವರು ಸ್ವಲ್ಪ ಕಮ್ಮಿ ಥಿಯೇಟರ್ ಸಿಗ್ಬೋದು ಅಂತ ಹೇಳಿದ್ದಾರೆ. Because Rajini sir is a super star, first preference ಅವ್ರಿಗಿರುತ್ತೆ. Is a practical thing.
sir, ಇದು ಕನ್ನಡದಲ್ಲಿ ಸ್ಯಾಟಲೈಟ್ ಮತ್ತೆ OTT ಇದೆಲ್ಲ ಸ್ವಲ್ಪ ಇದಿದೆ ಅಂತಲ್ಲ, ನಿಮ್ದು ಹೇಗಿದೆ ಸರ್ ಈಗ?
ಅದು ನಮ್ಮದು ಫೈನಲೈಸ್ ಆಗ್ತಾ ಇದೆ.
ಸತ್ಯ ಸರ್, ನಿಮ್ಮ ಮೇಲೆ ನಮ್ಗೆ ಬೇಜಾರಿದೆ. ಏನಂತಂತ ಹೇಳಿದ್ರೆ, ಸಾಂಗ್ ಅಲ್ಲಿ ಅವ್ರು ಸರ್ ಟ್ಯಾನ್ ಆಗಿದ್ದಾರೆ, ನೀವು ಅದೆಲ್ಲ ಅಬ್ಸರ್ವ್ ಮಾಡಿಲ್ವಾ ಅಂತ. ಕೈ ತುಂಬಾ ಸತಿ ಹಾಳು ನೋಡಿದ್ರು, ಅವ್ರ ಕಲರ್ಗೆ ಇವ್ರ ಕಲರ್ಗೆ ಹ್ಯಾಂಡ್ ಎಲ್ಲ ಜೀವ ನಿನ್ನೆ ಸಾಂಗ್.
ಮೇಡಮ್, ನಾನು ಇರೋದೇ ಈ ಕಲರು.
ಬಟ್ ತುಂಬಾ ಕಾಣಿಸ್ತಿತ್ತು ಸರ್, ಅದಕ್ಕೆ.
ಅಂದರೆ ರಾಜಸ್ಥಾನ ಮತ್ತು ನಿಮ್ಗೆ ವೆದರ್ ಕಂಡೀಷನ್ ಚೇಂಜ್ ಆದಾಗ ಅಷ್ಟು ಈಗ ನಾವು ಹೆಂಗೆ ಮಾಡಿದ್ವಿ ಅಂದರೆ, ರಾಜಸ್ಥಾನಲ್ಲಿ ಶೂಟ್ ಮಾಡಿದ್ವಿ, ಅಲ್ಲಿಂದ ಕಾಶ್ಮೀರಿಗೆ ಹೋದ್ವಿ. ಸೊ
Hot, extreme cold.
ಎರಡು ಕಂಡೀಷನ್ ಅಲ್ಲಿ ನಾವ್ ಏನೇ ಚೇಂಜಸ್ ಮಾಡಕ್ ಹೋದ್ರು ನಿಮ್ಗೆ ಅಷ್ಟು ಇದು ಮಾಡಕ್ ಆಗಲ್ಲ. ಬಟ್ ಆಮೇಲೆ ಆ ಡಿಫ್ರೆನ್ಸ್ ಇದ್ದು ನಿಮ್ಗೆ ಟ್ಯಾನ್ ಅನ್ನೋದು ಒಂದು, ಅದನ್ನು ಒಂದು ಪ್ಲಸ್ ಅಂತಾಗಿ ತಗೊಳ್ಬೇಕು.
ಮೇಡಮ್, ಒಂದು ಬೆಳ್ಳಗಿರೋ ಹುಡುಗಿನ ಅವ್ರ ಪಕ್ಕ ಒಬ್ಬ ಕಪ್ಪಗಿರೋ ಹುಡುಗ ಇರೋದೇ ತಪ್ಪ ಮೇಡಮ್?
ಟ್ಯಾನ್ ಆಗಿರೋದು ಸರ್, ಗೊತ್ತಾಗುತ್ತೆ.
ಇದಕ್ಕೆ.